ರಾಷ್ಟ್ರದ ಮಹಾನಾಯಕ ambedkar ಅವರ ವಿರುದ್ಧವಾಗಿ ಅವಹೇಳನಕಾರಿ ಮಾತನ್ನ ಕಳೆದ ತಿಂಗಳು ಈ ರಾಷ್ಟ್ರದ ಕೇಂದ್ರ ಸರ್ಕಾರದ ಗೃಹ ಸಚಿವರಾದಂಥ ಅಮಿತ್ ಶಾ ಅವರು ambedkar ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಇಡೀ ದೇಶದ ಜನವನ್ನ ಇವತ್ತು ಬೀದಿಗೆ ತಂದು ನಿಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅವರು ಜವಾಬ್ದಾರಿಯುತವಾಗಿ ಈ ದೇಶದಲ್ಲಿ ಆಗ್ತಕ್ಕಂಥ ಅನ್ಯಾಯವನ್ನ ಒಂದು ಕಾನೂನು ಮೂಲಕ ಸರಿಪಡಿಸುವುದು ಮತ್ತು ವಿದೇಶರ ಅಕ್ರಮವನ್ನು ಸರಿಪಡಿಸಲು ಸಾಧ್ಯವಾಗದೆ ambedkar ಬಗ್ಗೆ ನೂರು ವರ್ಷಗಳಿಂದನೂ ಕೂಡ ಮತ್ತು ಈ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ಅಂತಕ್ಕಂಥ ತಂತ್ರಗಾರಿಕೆ ಅವರ ವಿರುದ್ಧವಾಗಿ ಈ ಥರ ಹೇಳಿಕೆಗಳನ್ನು ಕಳೆದ ಹನ್ನೆರಡು ವರ್ಷಗಳಿಂದನೂ ಕೂಡ ನಿರಂತರವಾಗಿ ಕೊಡ್ತಾ ಬಂದಿರತಕ್ಕಂಥದ್ದನ್ನು ಇದು ನಾವು ವಿರೋಧ ಮಾಡ್ತಲೇ ಬರ್ತಾ ಇದ್ದೀವಿ, ಖಂಡಿಸ್ಕೊಂಡೇ ಬರ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಇವತ್ತು ಬಿ ಜೆ ಪಿ ಸರ್ಕಾರ ಇದ್ರೂ ಕೂಡ ಅಮಿತ್ ಶಾ ಅವರನ್ನ ಅವ್ರಿಗೆ ಒಂದು ಕ್ಷಮೆ ಕೇಳಿಸುವಂಥ ಮನಸ್ಥಿತಿನೂ ಕೂಡ ಅವ್ರಿಗಿಲ್ಲ ಮತ್ತು ಅವರನ್ನ ರಾಜೀನಾಮೆ ತಗೋಬೇಕು ಅಂತಕ್ಕಂಥ ಚಿಂತನೆಯಿಲ್ಲ. ಯಾವ ಬಾಬಾ ಸಾಹೇಬ್ ambedkar ಅವರು ತಮ್ಮ ಓಟಿನ ಹಕ್ಕಿನ ಮೂಲಕ ಇವತ್ತು ಅವ್ರಿಗೆ ಆಡಳಿತವನ್ನು ಕೊಟ್ಟಿದ್ದಾರೆ, ಅಂಥವರ ವಿರುದ್ಧ ಮಾತನಾಡ್ತಕ್ಕಂಥದ್ದು ಮೂರ್ಖತನ. ಇವತ್ತು ಇಡೀ ರಾಜ್ಯ ಮತ್ತು ರಾಷ್ಟ್ರವ್ಯಾಪ್ತಿ ಅಮಿತ್ ಶಾ ವಿರುದ್ಧ ಹೋರಾಟಗಳು, ಚಳವಳಿಗಳು ನಡೀತಾ ಇದೆ. ಅದೇ ರೀತಿ ಮೈಸೂರಲ್ಲೂ ಕೂಡ ದಿನಾಂಕ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೃಹತ್ ಮಟ್ಟದ ಹೋರಾಟ ಮತ್ತು ಮೈಸೂರು ಬಂದ್ಗೆ ಕರೆಯನ್ನು ಕೂಡ ಇವತ್ತು ನಾವು ಕೊಟ್ಟಿದ್ದೀವಿ. ಈ ಮೈಸೂರು ಬಂದಿನ ಕರೆಗೆ ಹತ್ತು ಹಲವಾರು ಸಂಘಟನೆಗಳು ಇದಕ್ಕೆ ಬೆಂಬಲವನ್ನು ಕೂಡ ಕೊಟ್ಟಿದ್ದಾರೆ. ಸುಮಾರು ನೂರು ಸಂಘಟನೆಗಳು ನಮ್ಮ ಜೊತೆಯಲ್ಲಿ ಇವತ್ತು ಬೆಂಬಲವಾಗಿ ಕೊಟ್ಟು ಇವತ್ತು ಪತ್ರಿಕಾಗೋಷ್ಠಿಗೆ ಭಾಗವಹಿಸಿರ್ತಕ್ಕಂಥದ್ದು ನೀವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೇವೆ. ಒಂದು ಸಂಘಟನೆ ಅಲ್ಲ, ಅದು ರೈತ ಸಂಘಟನೆ ಇರ್ಬೋದು, ದಲಿತ ಸಂಘಟನೆ ಇರ್ಬೋದು, ಕಾರ್ಮಿಕ ಸಂಘಟನೆ ಇರ್ಬೋದು, ಎಸ್ ಸಿ ಎಸ್ ಟಿ ಸಂಘ ಇರ್ಬೋದು ಮತ್ತು ಇಡೀ ಅಸೋ ಮೈಸೂರಿನ ಎಲ್ಲ ಏರಿಯಾದ ಮುಖಂಡರು ಕೂಡ ಇವತ್ತು ಭಾಗವಹಿಸಿರ್ತಕ್ಕಂಥದ್ದು, ಎಲ್ಲ ಸಂಘಟನೆ ಕೂಡ ಇವತ್ತು ಭಾಗವಹಿಸಿದೆ. ಯಾವ ಒಂದು ಸಣ್ಣ ಸಂಘಟನೆಯೂ ಕೂಡ ಬಿಡೋದಿಲ್ಲ. ಮತ್ತು ಯಾವುದೇ ಲಾರಿ ಇರ್ಬೋದು, ಬಸ್ ಮಾಲೀಕರು ಇರ್ಬೋದು, ಆಟೋ ಚಾಲಕರು ಇರ್ಬೋದು, ಟೆಂಪೋ ಚಾಲಕರು ಇರ್ಬೋದು ಮತ್ತು ಅತಿ ಹೆಚ್ಚಾಗಿ ಈ ಸಾರಿ ನನ್ನ ಪೌರ ಕಾರ್ಮಿಕ ಬಂಧುಗಳು ನಮಗೆ ಹೆಚ್ಚು ಬಂದು ಬೆಂಬಲವನ್ನು ಕೊಟ್ಟಿರ್ತಕ್ಕಂಥದ್ದು ಇವತ್ತು ಸಾಕ್ಷಿಯಾಗಿದೆ. ಅವರು ಐದು ಸಾವಿರ ಜನರನ್ನು ನಾವು ಕರೆದುಕೊಂಡು ಬರ್ತೀವಿ ಅಂತಕ್ಕಂಥ ಸಂದೇಶವನ್ನು ಕೊಟ್ಟು ಇವತ್ತು ಪೌರ ಕಾರ್ಮಿಕರು ಕೊಟ್ಟಿದ್ದಾರೆ. ಮೈಸೂರು ಬಂದು ಬಹಳ ಯಶಸ್ವಿಯಾಗಿ ನಡಿಲಿಕ್ಕೆ ಸ್ವಯಂ ಘೋಷಿತವಾಗಿ ಎಲ್ಲ ಅಂಗಡಿ ಮಾಲೀಕರು, ಹೋಟೆಲ್ ಮಾಲೀಕರು, ಥಿಯೇಟರ್ ಮಾಲೀಕರು ನಮಗೆ ಸಹಕಾರವನ್ನು ಕೊಡಬೇಕು ಅಂತೇಳಿ ನಿಮ್ಮ ದೃಶ್ಯ ಮಾಧ್ಯಮದ ಮೂಲಕ ನಾನು ಮನವಿಯನ್ನು ಕೂಡ ಇವತ್ತು ಮಾಡ್ಕೊತಿದ್ದೀನಿ ಸರ್.